ಮೊದಲಿಗೆ ಈ ಕಾರ್ಯಕ್ರಮದ ಉದ್ದೇಶ ಒಂದು ಏನಂತ ಹೇಳಿದ್ರೆ ನಮ್ಮ ಟ್ರೈಲರ್ಗೆ ನೀವು ಕೊಟ್ಟಂತಹ ಪ್ರತಿಕ್ರಿಯೆ ಏನಿದೆ ಅದಕ್ಕೆ ನಾವು ನಿಮಗೆ ಥ್ಯಾಂಕ್ಸ್ ಹೇಳಬೇಕಿತ್ತು ಅಂತ ಹೇಳಿದ್ರೆ ಪ್ರತಿ ಸತಿ ಕೂಡ ಇಷ್ಟು ದೊಡ್ಡ ಬಜೆಟ್ ಹಾಕಬೇಕಾದ್ರೆ ನಾವು ಯಾವುದೋ ಒಂದು ರುಟೀನ್ ಟ್ರೈಲರ್ ಮಾಡಬೇಕಾಗತ್ತೆ ಕತೆ ಜಾಸ್ತಿ ಬಿಟ್ಕೊಡ್ಬೇಕಾಗತ್ತೆ ಎಲ್ಲಿ ನಮ್ಮ ಜನತೆಗೆ ಅರ್ಥ ಆಗಲ್ವೋ ಅವರಿಗೆ ಅರ್ಥ ಆಗದೆ ಇದ್ರೆ ಎಲ್ಲಿ ಸಿನಿಮಾದ ಹೈಪ್ ಅಷ್ಟು ಸಿಗಲ್ವೋ ಅನ್ನುವಂಥ ಯೋಚನೆಗಳನ್ನ ನಾವತ್ತು ಕಟ್ ಮಾಡ್ತೀವಿ ಆದರೆ ಅರ್ಜುನ್ ಜನ್ಯ ಅವರು ನಿಮ್ಮನ್ನು ತುಂಬ ನಂಬಿದರು ಕನ್ನಡದ ಪ್ರೇಕ್ಷಕರನ್ನ ಜೊತೆಗೆ ಕನ್ನಡದ ಮಾಧ್ಯಮವನ್ನ ಸೊ ನೀವು ಇವತ್ತು ಆ ಟ್ರೈಲರ್ನ ಡಿಕೋಡ್ ಮಾಡಿದ್ದು ಅರ್ಥ ಮಾಡಿಕೊಂಡಿದ್ದು ಏನಂತ ತೋರಿಸುತ್ತೆ ಅಂದರೆ ನೀವು ತುಂಬ ಬುದ್ಧಿವಂತರಿದ್ದೀರಾ ಅಂಡ್ ಯಾವುದು ಒಳ್ಳೇದು ಅಂತ ಅನ್ಸುತ್ತೆ ಅವಾಗೆಲ್ಲ ಕೈ ಹಿಡಿದು ನಡೆಸಿದ್ದೀರಾ ಆ ಕೈ ಹಿಡಿದು ನಡೆಸಿದ್ದಕ್ಕೆ ನಮ್ಮ ತಂಡದ ಪರವಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಮೊದಲ ಧನ್ಯವಾದಗಳು ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಅಂಡ್ ಯಾವತ್ತೂ ಕೂಡ ಒಬ್ಬ ಚಿತ್ರ ಕರ್ಮಿಯಾಗಿ ನನಗೆ ಆಸೆ ಇತ್ತು ನಮ್ಮ ಸಿನಿಮಾಗಳನ್ನ ಬೇರೆಯವ್ರು ಮಾತಾಡಬೇಕು ಹೊರಗಡೆಯಿಂದ ಮಾಡಬೇಕು ಕನ್ನಡ ಸಿನಿಮಾ ಅಂತ ಹೇಳಿದ್ರೆ ಓ ಚೆನ್ನಾಗಿದೆ ಅಲ್ವಾ ನಿಮ್ಮದು ಅನ್ನೋ ತರ ಅನಿಸ್ಬೇಕು ಎಲ್ಲ ಕಡೆ ಆ ಸಿನಿಮಾನ ತೋರಿಸಿ ತುಂಬಾ ಚೆನ್ನಾಗಿ ಮಾಡಿದ್ರ ಅಂತ ಆ ಒಂದು ಹೊಗಳಿಕೆ ಗಿಟ್ಟಿಸ್ಕೊಳ್ಬೇಕು ಅಂತ ಅದು ಯಾವ ಕನ್ನಡ ಸಿನಿಮಾ ಆದರೂ ಪರವಾಗಿಲ್ಲ ಈ ಸಿನಿಮಾದಲ್ಲಿ ಇವತ್ತು ಈ ಸಿನಿಮಾ ಏನು ನೋಡ್ತಾ ಇದ್ದೀರಾ ನೀವು ಇದಕ್ಕೆ ಇಬ್ಬರು ತುಂಬಾ ದೊಡ್ಡ ಕಾರಣ ನಾನು ಯಾವತ್ತು ಅವರಿಬ್ರು ಯಾವತ್ತೂ ಹೇಳೋದು ಒಂದು ಇದರ ನಿರ್ದೇಶಕರಾದಂಥ ಅರ್ಜುನ್ ಜನ್ಯ ಅವರು ಅವರ ಕನಸು ಅಂದ್ರೆ ಒಂದು ಕ್ಷಣ ಕೂಡ ಅದರಲ್ಲಿ ಡೌಟ್ ಬಂದಿಲ್ಲ ಯಾವತ್ತು ಅವರಿಗೆ ಇದನ್ನ ಮಾಡಬೇಕಾ ಅಂದ್ರೆ ಇದನ್ನು ಮಾಡಿದ್ರೆ ಹೇಗೆ ಇದು ಇಡೀ ಸ್ಟ್ರಕ್ಚರ್ ಅಲ್ಲಿ ನೋಡಿದ್ರು ಕೂಡ ಒಂದು ಹೊಸ ತರ ಕತೆ ಕಟ್ಟುವಂತಹ ಒಂದು ಶೈಲಿ ಬಟ್ ಅವರ ಆ ಮೂರು ವರ್ಷದ ಅಂದ್ರೆ ನಾನು ಯಾವತ್ತು ಅವ್ರು ಮಲಗಿದೆ ನೋಡಿಲ್ಲ ನಾನು ಕೇಳ್ತಿದ್ದೆ ಎಷ್ಟು ಗಂಟೆಗೆ ಮಲಗ್ತೀನಿ ಅಂದ್ರೆ ಎರಡು ಗಂಟೆ ಒಂದೂವರೆ ಗಂಟೆ ಅಷ್ಟೇ ಅಷ್ಟೇ ನಿದ್ದೆ ಅವರಿಗೆ ಅದೆಲ್ಲ ಆದರೂ ಕೂಡ ಇವತ್ತು ಆ ಸಿನಿಮಾ ಏನು ಆಗಿದೆ ಅದಕ್ಕೆ ಕಾರಣ ಅವರು ಆ್ಯಂಡ್ ಇವತ್ತು ಕೂಡ ಆ ಸಿನಿಮಾಗೆ ಅವ್ರು ದುಡಿತಿದ್ದಾರೆ ಅನ್ನೋದು ಅವರಿಗೆ ಲೈಮ್ ಲೈಟ್ ಬೇಡ ಅವ್ರಿಗೆ ಬೇಕಾಗಿರೋ ದುಡಿತ ಆ್ಯಂಡ್ ಒಂದು ಒಳ್ಳೆ ಸಿನಿಮಾನ ನಿಮ್ಮ ಮುಂದೆ ತರುವಂತಹ ಒಂದು ಆಸೆ ಅವ್ರದ್ದಿದೆ ಹಾಗಾಗಿ ಅವರಿಗೆ ಟ್ರೈಲರ್ ಥರ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಸಿನಿಮಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಇನ್ನೊಂದು ನಮ್ಮ ಅಣ್ಣ ಯಜಮಾನ್ ಅಂತ ಕರಿತೀನಿ ಅವ್ರು ಫೋನ್ ಮಾಡಿದಾಗೆಲ್ಲ ರಮೇಶ್ ರೆಡ್ಡಿ ಅವರು ಯಾಕೆ ಅಂತ ಹೇಳಿದ್ರೆ ಒಂದು ಬಜೆಟ್ ಹೇಳಿದ್ರು ಸುಪ್ರೀತ್ ಅವರು ಒನ್ ಟು ತ್ರೀ ಆಗಿದೆ ಅಂತ ಅದಾದ ತಕ್ಷಣ ನಾವೆಲ್ಲರೂ ಕೂಡ ಅವರು ಒಳ್ಳೆಯದಕ್ಕೆ ಏನೋ ಒಂದು ಸಜೆಷನ್ ಕೊಡ್ತೀವಿ ಬೇಕಾ ಹಣ ನೋಡ್ಕೊಳ್ಳಿ ಅಷ್ಟು ಬಜೆಟ್ ಆಗ್ತಿದೆ ನೋಡ್ಕೊಳ್ಳಿ ಮಾರ್ಕೆಟಿಂಗ್ ಇದೆ ತಪ್ಪಲ್ಲ ನಾವೆಲ್ಲ ಹೇಳ್ತಾ ಇರ್ತೀವಿ ಏನೇ ಹೇಳಿದ್ರು ಕೂಡ ಎಲ್ಲರೂ ಅವರು ಒಂದು ಕಥೆಯನ್ನು ಅರ್ಥ ಮಾಡಿಕೊಂಡು ಆ ಕತೆ ನಾನು ಹೇಗೆ ಮನ್ಸಲ್ಲಿ ನೋಡಿದನೋ ನನ್ನ ನಿರ್ದೇಶಕ ಹೇಗೆ ಮನ್ಸಲ್ಲಿ ನೋಡಿದೆನೋ ಅದೇ ರೀತಿ ಕಾಣಿಸ್ಬೇಕು ಅಂತ ದುಡ್ದಂತಹ ವ್ಯಕ್ತಿ ಅಣ್ಣ ನಾನು ಮೊನ್ನೆ ಕೂಡ ಹೇಳಿದೆ ನೀವು ಹೂಡಿಕೆದಾರ ಅಲ್ಲ ಇನ್ವೆಸ್ಟರ್ ಅಲ್ಲ ನೀವು ನಿರ್ಮಾತ ಸೊ ಆ ನಿರ್ಮಾಪಕ ಅನ್ನೋ ಹೆಸರಿಗೆ ನೀವು ಶೋಭೆ ಥ್ಯಾಂಕ್ ಯು ಇಷ್ಟು ದುಡಿದಿದ್ದಕ್ಕೆ ಈ ಸಿನಿಮಾನ ಇಷ್ಟು ಚೆನ್ನಾಗಿ ತೋರಿಸಿದಕ್ಕೆ ಥ್ಯಾಂಕ್ಸ್ ಅಣ್ಣ ಥ್ಯಾಂಕ್ಸ್ ಅಣ್ಣ ದಯವಿಟ್ಟು ನಿಂತ್ಕೊಬಿಡಣ ಅಂಡ್ ಅದರ ಜೊತೆಗೆ ಶಿವಣ್ಣ ಅವರು ಶಿವಣ್ಣ ಅವರಿಗೆ ಥ್ಯಾಂಕ್ಸ್ ಹೇಳಬೇಕಂದ್ರೆ ಗೀತಾ ಮ್ಯಾಮ್ಗೆ ಅದೇ ಸ್ವರದಲ್ಲಿ ನಾನು ಹೇಳಬೇಕು ಯಾಕೆ ಅಂದ್ರೆ ಪ್ರತಿ ಸತಿ ಕೂಡ ನಮ್ಮ ನಮಗ ಅವ್ರ ಶಿವಣ್ಣ ಅಂದ್ರೆ ಅವರಿಗೆ ಗೀತಕ್ಕನ್ಗೆ ಹಾಗಲ್ಲ ಅವ್ರಿಗೆ ಅವ್ರ ಪತಿ ಆದ್ರೆ ಅವರ ಆರೋಗ್ಯ ಆದ್ರೂ ಕೂಡ ಅವ್ರು ಹೇಳ್ಬೋದ ಏನೋ ನಾನು ನಾನು ಮಾಡ್ತೀನಿ ಯಾಕಂದ್ರೆ ಅವರು ಅವ್ರು ಬಂದದ್ದು ಸಿನಿಮಾ ಒಂದು ಒಂದು ಟ್ರೆಡಿಷನಿಂದ ಅವರ ತಂದೆ ಹೇಳ್ಕೊಟ್ಟಂಥ ಪಾಠ ಬಟ್ ಏನೇ ಆದರೂ ಕೂಡ ಆ ಟೈಮಲ್ಲಿ ಬೇಕಾಗಿರೋದು ರೆಸ್ಟ್ ಅಂತ ಹೇಳ್ಬೋದಿತ್ತು ಅವರ ಮಗಳು ಕೂಡ ಬಟ್ ಅವರೆಲ್ಲರೂ ಕೂಡ ಯಾವ ರೀತಿ ನಿಂತರು ಅದಕ್ಕೆ ಇವತ್ತು ಎಷ್ಟೇ ಜನ ಹೇಳಿದ್ರು ಅಣ್ಣ ನೀವು ಹೇಳಿದ್ರಲ್ಲ ನಾನು ಶಿವಣ್ಣ ಬಗ್ಗೆನೇ ಮಾತಾಡ್ಬಿ ನೀವಲ್ಲ ಅಣ್ಣ ಕರ್ನಾಟಕ ಮಾತಾಡಬೇಕಾಗಿರೋದು ಈ ಸಿನಿಮಾ ನೋಡಿ ಶಿವಣ್ಣ ಬಗ್ಗೆ ಮಾತ್ರ ಆ್ಯಂಡ್ ಹಾಗೆ ಮಾತಾಡಿದ್ರೇ ಅದು ಚೆಂದ ಯಾಕಂದರೆ ಈ ಸಿನಿಮಾಗೆ ನಾವೆಲ್ಲ ಆ್ಯಕ್ಟ್ ಮಾಡಿದರೆ ಅವ್ರು ಆ್ಯಕ್ಟ್ ಮಾತ್ರ ಅಲ್ಲ ಅವ್ರ ಹತ್ರ ಒಂದು ಚಾಯ್ಸ್ ಇತ್ತು ನನ್ನ ಆರೋಗ್ಯನ ಅಥವಾ ಈ ಸಿನಿಮಾನ ಅಂತ ಅವ್ರು ಏನು ಚೂಸ್ ಮಾಡಿದ್ರು ನನ್ನ ಆರೋಗ್ಯಕ್ಕಿಂತ ಇಷ್ಟು ಜನ ಕಷ್ಟಪಟ್ಟಂಥ ಒಂದು ಕನಸು ಅದು ಮುಂದೆ ಹೋಗಬೇಕು ಅಂತ ಶಿವಣ್ಣ ಅದಕ್ಕೆ ನಮ್ಮ ಇಡೀ ಕರ್ನಾಟಕದ ಪರವಾಗಿ ಸೊ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ನಿಮ್ಮ ಇಡೀ ಫ್ಯಾಮಿಲಿ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಅದು ಯಾಕೆ ಹೆಸರು ಬಂದಿದೆ ಅಂತ ಅವ್ರ ಜೊತೆ ನೀವೊಂದು ಅರ್ಧ ಗಂಟೆ ಮಾತಾಡಿದ್ರೆ ಗೊತ್ತಾಗುತ್ತೆ ಅರ್ಧ ಗಂಟೆ ಏನಾದರೂ ಮೂವತ್ತು ದಿವಸ ಆದರೆ ಅದಿನ್ನೂ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಹಣ ವ್ಯಕ್ತಿ ಅಲ್ಲ ವ್ಯಕ್ತಿ ಇದು ವ್ಯಕ್ತಿ ಪೂಜೆ ಎಲ್ಲ ನಿಮ್ಮನ್ನು ಹೋಗಳ್ತಾ ಇಲ್ಲ ಯಾಕಂದ್ರೆ ನೀವೊಬ್ಬ ಸಿನಿಮಾ ನಿರ್ ಒಬ್ಬ ನಿರ್ದೇಶಕನಾಗಿ ನಮಗೆಲ್ಲ ಸ್ಫೂರ್ತಿ ಆದ್ರೆ ಮನುಷ್ಯನಾದಾಗ ಅಷ್ಟು ಹತ್ತಿರ ಆದಾಗ ನೀವು ಇನ್ನೂ ದೊಡ್ಡ ಸ್ಫೂರ್ತಿಯಾಗಿ ಬದಲಾಗ್ತೀರಾ ದೊಡ್ಡ ಪ್ರೇರಣೆಯಾಗಿ ಬದಲಾಗ್ತೀರಾ ಯಾಕಂದ್ರೆ ಇವತ್ತಿಗೂ ಕೂಡ ಇವತ್ತು ಮಧ್ಯಾಹ್ನ ಕೂಡ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ನಮ್ಗೆ ಅವ್ರು ಅವ್ರು ಹೇಳೋದು ಒಂದೇ ವಿಚಾರ ಹೊಸ ಏನಾದರೂ ಮಾಡ್ಬೇಕು ಅಂತ ಅವ್ರು ಮಾಡದಿರೋ ಹೊಸ ಏನಿದೆ ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗದ ಬಟ್ ಇವತ್ತಿಗೂ ಕೂಡ ಇಲ್ಲ ಗುರುವ ಏನೋ ಸರಿ ಇಲ್ಲ ನಾವು ಇನ್ನೂ ಹೊಸಾದ್ ಮಾಡಬೇಕು ಅಂತ ಐ ಥಿಂಕ್ ನಮ್ಮೆಲ್ಲ ಗೋಲ್ ಅಷ್ಟೇ ಅಣ್ಣ ಅಂದರೆ ನಾವು ಹುಡುಕ್ತಾ ಇರ್ತೀವಿ ಆಗುತ್ತಾ ಇಲ್ಲೋ ಬೇರೆ ಪ್ರಶ್ನೆ ನಿಮ್ಮಿಂದ ಆಗಿದೆ ನಮ್ಮಿಂದ ಅದರ ಒಂದು ಪರ್ಸೆಂಟ್ ಆದರೂ ಕೂಡ ನಾವು ಭಾಗ್ಯವಂತರು ಕನ್ನಡ ಚಿತ್ರರಂಗನ ಯಾವ ರೀತಿ ಇನ್ಸ್ಪೈರ್ ಮಾಡಿದಿರ ಆ್ಯಂಡ್ ಇವತ್ತು ಮಾಡ್ತಾ ಇದ್ದೀರಾ ಮುಂದೇನೂ ಮಾಡ್ತಾ ಸಾವಿರ ಅಡಚಣೆಗಳಿರ್ಬೋದು ಬಟ್ ನಿಮ್ಮಿಂದ ಅದಾಗುತ್ತೆ ನಿಮ್ಮಿಂದ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು ಸೊ ಥ್ಯಾಂಕ್ ಯು ಸೊ ಮಚ್ ಎಲ್ಲದಕ್ಕೂ ಕೂಡ ಥ್ಯಾಂಕ್ ಯು ಆ್ಯಂಡ್ ಜೊತೆಗೆ ಪ್ರಮೋದ್ ಶೆಟ್ಟಿ ಅವರು ಹೋಗೋಣ ನಿನ್ನೆ ನಿಂತ ಹೌದೌದು ಹೇಳಿ ಹೇಳೇ ಹೇಳ್ತೀನಿ ಹಾಂ ಬಿರುಕು ತುಂಬ ಇದೆ ಏನು ಮಾಡೋದು ಸೊ ಅವ್ರ ಜೊತೆ ನಂಗೆ ನಿಜವಾಗ್ಲೂ ದೊಡ್ಡ ಬಿರುಕಾಗೋದು ಯಾವತ್ತು ಕ್ರಿಕೆಟ್ ಆಡಬೇಕಾದ್ರೆ ಅದನ್ನಾದರೆ ನೀವು ಕ್ಯಾಪ್ಚರ್ ಮಾಡಿದ್ರೆ ತುಂಬ ಒಳ್ಳೆಯ ಸ್ಟೋರಿಗಳನ್ನು ಮಾಡ್ಬೋದು ಸಖತ್ ಬಟ್ ಯಾವತ್ತು ಮಗುನೇ ಅವರು ಅವರು ಅವರ ಮ್ಯಾನೇಜರ್ ಹತ್ರ ಮಾತಾಡ್ಬೇಕಾರೆ ಹೇಳ್ತಿದ್ದೆ ಅಂದರೆ ನಾನು ತುಳುಲ್ ಹೇಳೋದು ಹೊಗಳಿದ್ರೆ ಕನ್ನಡದಲ್ಲಿ ಅರ್ಥ ಆಗಬಾರ್ದು ಅವ್ರಿಗೆ ಅನ್ನೋ ಕಾರಣಕ್ಕೋಸ್ಕರ ಏನೇ ಹೊಗಳಿದ್ರು ಕೂಡ ಅದು ತಪ್ಪಾಗತ್ತೆ ಯಾಕಂದ್ರೆ ನಾನು ಗೆಳೆಯ ಅವರು ಹೊಗಳದ್ ತಕ್ಷಣ ದೂರ ಆಗ್ಬಿಡ್ತಾರೆ ಸೊ ಯಾವ ಥರ ಇದೀವಿ ಇದಕ್ಕಿಂತ ಜಾಸ್ತಿ ಕ್ಲೋಸ್ ಆಗೋಣ ಸೊ ತೋರಿಸೋಣ ಒಂದ್ಸಲ ಆ್ಯಂಡ್ ಸತ್ಯ ಹೆಗಡೆ ಅವರು ಸರ್ ಈ ಕನಸನ್ನು ಕಟ್ಟೋದು ಬಹಳ ಕಷ್ಟದ ಕೆಲಸ ಸೊ ಅದಕ್ಕೆಲ್ಲ ನೀವು ಯಾರು ಜೊತೆ ಆಗಿದ್ದೀರಾ ನೀವು ಯಾವತ್ತೂ ಕೂಡ ಮುಂದೆ ಬರೋದೇ ಇಲ್ಲ ಯಾಕಂದರೆ ಯಾವಾಗಲೂ ಕಾಣಿಸೋದು ಆ್ಯಕ್ಟರ್ಗಳು ನಟರು ಎಲ್ಲರೂ ಕೂಡ ಸೊ ಆ್ಯಂಡ್ ಕೊನೆಯದಾಗಿ ಮತ್ತೆ ನಿಮಗೆ ಹೇಳಬೇಕು ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾನ ಯಾವ ರೀತಿ ಅಂದರೆ ಟ್ರೈಲರ್ ರಿಲೀಸ್ ಆಗೋದಕ್ಕಿಂತ ಮುಂಚೆ ಇದೊಂದು ಕನ್ನಡದ ಒಳ್ಳೆಯ ಸಿನಿಮಾ ಆಗಿತ್ತು ಇವತ್ತು ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಆಗಿದೆ ಅದು ನಾವು ಮಾಡಿದ್ದಲ್ಲ ನಾವು ಸಿನಿಮಾ ಮಾತ್ರ ಮಾಡಿದ್ದು ಅದನ್ನು ನೀವು ಮಾಡಿದ್ದು ಹಾಗಾಗಿ ದಯವಿಟ್ಟು ಇದನ್ನು ಕಂಟಿನ್ಯೂ ಮಾಡಿ ಯಾಕಂದರೆ ಇದೊಂದು ಒಳ್ಳೆಯ ಪ್ರಯತ್ನ ಆ್ಯಂಡ್ ಆ ಒಳ್ಳೆ ಪ್ರಯತ್ನದಲ್ಲಿ ಹೊಸತನ ಇದೆ ಹೊಸತನವನ್ನೇ ಈ ಸಿನಿಮಾದಲ್ಲಿ ಹುಡುಕಿ ಆ್ಯಂಡ್ ಹೊಸತನದೊಂದಿಗೆ ಹೊರಗೆ ಬನ್ನಿ ಹೊಸತನದ ಬಗ್ಗೆನೇ ಮಾತಾಡಿ ಸೊ ಇದೊಂದು ಹೊಸ ಶಕೆಯಾಗಲಿ ಒಳ್ಳೆಯ ಕನ್ನಡ ಸಿನಿಮಾ ಇನ್ನೂ ಜಾಸ್ತಿ ಬರಲಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು